ತಿರ್ಗಾಡಿ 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 ಬಂಗಾರದಂತ ಮನುಷ್ಯರಾಗಿ ಇವತ್ತು. ಯಾಕಂತಂದ್ರ ನಮ್ಮ ನಮ್ಮ ನಾಡಿನೊಳಗ ಎಲ್ಲ ಎಲ್ಲ ಅದರ ಗೊತ್ತಿಲ್ಲ, ಅಪ್ಪನವ್ರಿಗೆ ಗೊತ್ತಿರ್ಬೇಕು. ಎಲ್ಲೆಲ್ಲ ಸುತ್ತಮುತ್ತ ಬಂಗಾರದ ಮೂರ್ತಿ ಯಾರು ಮಾಡಿಸಿರ್ಬೋದು ಅಂತ ಅವ್ರಿಗೆ ಗೊತ್ತಿರ್ಬೇಕು. ಆದ್ರೆ ನಮಗಂತ ಗೊತ್ತಿದ್ದದ್ದು ಮಾತ್ರ ಹುಟ್ಟಿ ಇಷ್ಟು ಎತ್ತರ ಆಗಿವಂತಂದ್ರೆ ನಮ್ಗೆ ನಮ್ಮ ನಾಡಿನೊಳಗ ಎಲ್ಲಾದ್ರ ಬಂಗಾರದ ಮೂರ್ತಿ ಐತೆ ಅಂತಂದ್ರೆ ಅದು ಗೋನವಾರದಾಗ ಪರಮ ಪೂಜ್ಯ ಗಪೂರ್ ತಾತನವ್ರ ಮೇಲೆ ಆಗಿರುವಂಥದ್ದು. ಅದು ಆಗ್ಬೇಕಂದ್ರ ನಿಮ್ಮೆಲ್ಲರ ಸಹಕಾರ ಮೇರೆಗೆ ಅಂತ ಒಂದು ಕೆಲಸ ಇವತ್ತು ನಮ್ಮ ಗ್ರಾಮಕ್ಕೆ ಆಗ್ಯದ, ಗೋನವಾರಕ್ಕ. ಅಂತ ಒಂದು ಕೆಲಸ ಮಾಡಿರುವಂತ ಬಂಗಾರದಂತ ಮನುಷ್ಯರು ನೀವು, ಭಕ್ತರು. ನೀವು ಗಟ್ಟಿದ್ರ ಎಲ್ಲನೂ ಗಟ್ಟಿ ಆಗ್ತದ. ಅದಕ್ಕೆ ಅಂತ ಮನಸ್ಸು ನಿಮಗ್ ಕೊಟ್ಟವಲ್ಲ ಭಗವಂತ. ತಮ್ಗೆಲ್ಲರಿಗೂ ಕೂಡ ಎಷ್ಟು ಹೊಗಳಿದ್ರೂ ಕಡಿಮೆ ನಾವು. ಅಂತ ಭಕ್ತರು ನೀವು ಈ ಒಂದು ಮಠಕ್ಕೆ ನಡ್ಕೊಂತೀರಿ. ಕಾಲ ಕಾಲಕ್ಕ ನಿಮ್ಮ ಮನೆತನಕ್ಕ ಒಳ್ಳೇದು ಮಾಡ್ಲಿ ಆ ಅಬ್ಬಾಸ್ ಅಲಿ ತಾತನವರು. ಸದಾಕಾಲ ಅವರ ಒಂದು ಜಾಗದಲ್ಲಿ ಬಂದು ಕೂತ್ಕೊಂಡು ಅವ್ರ ಸೇವೆಯನ್ನ ಮಾಡಿ ನೀವೆಲ್ಲರೂ ಪುಣ್ಯವಂತರು. ಹೊರಗಡೆ ಬಹಳ ಕಷ್ಟ, ಈಗ ಕಲಿಯುಗ ಬಹಳ ಕಷ್ಟ ನಡೆದ್ರಿ. ಅವ ಏನಾರ ಮಾಡ್ಲಿ ಎಲ್ಲ ಕಾಸ್ಟ್ಲಿ ಜೀವನ ಆಗ್ಬಿಟ್ಟತಿ ಈಗ. ಅಂತ ಒಂದು ಕಾಲದೊಳಗ ನೀವು ರೈತರೇನು ಇಷ್ಟೊಂದು ನಗ್ನಗ್ತಾ ತಾತನವ್ರಿಗೆ ಬಂಗಾರದ ಮೂರ್ತಿ ಮಾಡಿಸಿರಿ. ನೀವೇನು ಸಣ್ಣವ್ರಲ್ಲ ನೀವು. ನೀವು ಇಷ್ಟರ ಮಟ್ಟಿಗೆ ಇರಬೇಕು, ಇಷ್ಟು ಆರಾಮ ಇರ್ಬೇಕಂದ್ರೆ ಅವ್ರ ಕೃಪೆ, ಅವ್ರ ಆಶೀರ್ವಾದ ನಿಮ್ಮ ಮ್ಯಾಲ ಅದ. ಆ ಒಂದು ಪರಮ ಪೂಜ್ಯರ ಆಶೀರ್ವಾದ ನಿಮ್ಮೆಲ್ಲರ ಮನೆ ಇರ್ಲಿ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಾಂತೇಶಣ್ಣವ್ರು ನಲ್ಗಂದಿನ್ನವರು ಗೋನ್ವಾರ ಗ್ರಾಮದಲ್ಲಿ ಅಲ್ಲೇ ಕುಂತಿದ್ದೀವಿ ನಾವು. ಅಲ್ಲೇ ಕುಂತ್ಕೊಂಡು ಅಲ್ಲೇ ಒಂದು ಹಾಡು ಬರೆದ್ರು ಅವರು. ಬೆಳಗುತ್ತಿದೆ ನೋಡಲ್ಲಿ ಬಂಗಾರದ ಮೂರ್ತಿ, ಸದ್ಗುರು ಅಬ್ಬಾಸಲಿ ದೇವರ ಕೀರುತಿ ಅಂತೇಳಿ ಅಲ್ಲೇ ಒಂದು ಹಾಡು ಬರೆದ್ರು ಅವರು. ನಾವು ಅಲ್ಲೇ ಅದಕ್ಕೆ ದಾಟಿ ಹಾಕಿ ಒಂದು ಪದ ಮಾಡಿವ್ರಿ. ತಾವೆಲ್ಲರೂ ಕೇಳ್ರಿ ಅದನ್ನ.